ಅದಕ್ಕೆ ಸಾಕಷ್ಟು ದಾನವನ್ನ ಕೊಡಬೇಕು. ಇದನ್ನೆಲ್ಲ ಬಾದಾಮಿ ಚಾಲುಕ್ಯರ ರಾಜರು ಮಾಡ್ಕೊಳ್ತಾ ಇದ್ದಂಥದ್ದನ್ನ ಒಬ್ಳು ವೇಶ್ಯೆ ಅದನ್ನ ಮಾಡ್ಕೊಳ್ತಾಳೆ, ವೀಣಾಪೋಟಿ ಅನ್ನೋಳು. 11ನೇ ಶತಮಾನದಲ್ಲಿ ನೂಲಿಗೆರೆ ಅಂತ, ನೂಲಿಗೆರೆನಲ್ಲಿ ಸೆಟ್ಟಿಕವ್ವೆಯ ಬರಪ ಅಂತ ಒಂದು ಸಿಗತ್ತೆ. ಅಂದ್ರೆ ಒಂದು ಅದು ದಾನಶಾಸನ. ಅದನ್ನ ಕೆಳಗಡೆ ಕಡೆನಲ್ಲಿ ಸೆಟ್ಟಿಕವ್ವೆ ಅನ್ನೋಳು ಬರ್ದಿದ್ದೀನಿ ಅಂತ ಹೇಳ್ಕೊಳ್ತಾಳೆ. ಧರ್ಮಪುರಿ ಅಂತ, ಧರ್ಮಪುರಿನಲ್ಲಿ ಬೀಡ್ ಅಂತ ಒಂದು ಅಲ್ಲಿಯ ದೇವಸ್ಥಾನದಲ್ಲಿ ಕೂಡ ಅವಳು 4 ಸಾಲಿನ ಕನ್ನಡ ಶಾಸನ ಬರೆದಿದ್ದಾಳೆ. ಒಂದು ವೃತ್ತದಲ್ಲಿದೆ, ಪದ್ಯದ ರೂಪದಲ್ಲೇ ಇದೆ. ತುಂಬ ಪ್ರಸಿದ್ಧವಾದಂತಹ ಒಬ್ಬ ಗಣಿತ ಶಾಸ್ತ್ರಜ್ಞ Bhaskaracharya ಅಂತ ನೀವು ಕೇಳಿರ್ತೀರ.
ಹೌದು.
Bhaskaracharya ಅವನ ಮಗಳು ಲೀಲಾವತಿಗೆ ವಿನೋದ ಗಣಿತ ಅಂತ ಒಂದು ಕೃತಿನ ಬರೀತಾನೆ. ಮಗಳಿಗೋಸ್ಕರನೇ ಗಣಿತದ ಒಂದು ಕೃತಿಯನ್ನ ಸಂಸ್ಕೃತದಲ್ಲಿ ಬರೆದಿರುವಂತ ಅವನು ಇಟ್ಟಿರುವಂತಹ ಮುಹೂರ್ತ ತಪ್ಪು ಹೋಗ್ಬಿಡುತ್ತೆ, ಅವಳಿಗೆ ವೈಧವ್ಯ ಪ್ರಾಪ್ತಿ ಆಗುತ್ತೆ. ತನ್ನ ಮಗಳು ಸಣ್ಣ ವಯಸ್ಸಿನಲ್ಲೇ ವಿಧವೆ ಆಗ್ಬಿಟ್ಲಲ್ಲ ಅಂತ ಮಗಳು ಓದೋದಿಕ್ಕೆ ಅಂತ ಒಂದು ಕೃತಿಯನ್ನ ರಚನೆ ಮಾಡ್ತಾನೆ ಅನ್ನೋ ಅಂತ ಉಲ್ಲೇಖ ಸಿಗುತ್ತೆ. ಹಾಗೆ ಪ್ರಿಂಟಿಂಗ್ ಪ್ರೆಸ್ ಇರ್ತಾ ಇರಲಿಲ್ಲ. ಆ ಪ್ರಿಂಟಿಂಗ್ ಪ್ರೆಸ್ ಇಲ್ಲದೆ ಇದ್ದಾಗ ಏನ್ ಮಾಡ್ತಾ ಇದ್ರು, ಒಂದು ಕಾವ್ಯವನ್ನ ಯಾರಿಗಾರೋ ದಾನ ಕೊಡಬೇಕು ಅಥವಾ ಕಾವ್ಯವನ್ನ ಇನ್ನೂ ಹೆಚ್ಚು ಪ್ರಚಾರ ಪಡಿಸ್ಬೇಕು ಅಂದ್ರೆ ಅದನ್ನ ಪ್ರತಿ ಮಾಡಿಸ್ತಾ ಇದ್ರು.
ಪ್ರತಿ ಮಾಡಬೇಕು.
ಹಾಗೆ ಪ್ರತಿ ಮಾಡಿಸೋದಿಕ್ಕೆ ಮಹಿಳೆಯರು ಕೂಡ ನಿಯೋಜನೆಗೊಳ್ತಾ ಇದ್ದಿರಬಹುದು. ಹಾಗಾಗಿ ಮಹಿಳೆಯರು ಬರಿತಾ ಇರೋದನ್ನ ನಾವು ಗಮನಿಸಬಹುದು. ನಮಗೆ ಈ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಆ ರೀತಿ ನಮಗೆ ಇನ್ನೂ ಹಲವಾರು ಉದಾಹರಣೆ ಸಿಗತ್ತೆ. ಆ ರೀತಿ ವೀಣಾಪೋಟಿ ಅಂತ ಸಿಗ್ತಾಳೆ, ಅವಳು ಎಷ್ಟೆಲ್ಲ ದಾನವನ್ನ ಮಾಡ್ತಾಳೆ. ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ಮಾಡ್ಕೊಳ್ತಾ ಇದ್ದಂತಹ ಒಂದು ಚಿನ್ನದ ಕುಂಭ, ಆ ಕುಂಭವನ್ನ ಒಳಹೊಕ್ಕು ಹೊರ ಬರೋ ಅಂಥದ್ದು ಒಂದು ಒಂದು ವಿಧಿ, ಧಾರ್ಮಿಕ ವಿಧಿ. ಅದನ್ನ ತಾನು ಸುವರ್ಣ ಕುಂಭ ಮಿಳ್ದು ಅಂತ ಅದರಲ್ಲಿ ಹೊಕ್ಕು ಹೊರಗೆ ಬಂದು ಒಂದು ಒಂದು ಆಚರಣೆಯನ್ನ ಮಾಡ್ಕೊಳ್ಳೋ ಅಂಥದ್ದು, ಅಂಥದ್ದನ್ನ ಅವಳು ಆಚರಿಸ್ಕೊಂಡಿರ್ತಾಳೆ. ಅದಕ್ಕೆ ಸಾಕಷ್ಟು ದಾನವನ್ನ ಕೊಡಬೇಕು. ಇದನ್ನೆಲ್ಲ ಬಾದಾಮಿ ಚಾಲುಕ್ಯರ ರಾಜರು ಮಾಡ್ಕೊಳ್ತಾ ಇದ್ದಂಥದ್ದನ್ನ ಒಬ್ಳು ವೇಶ್ಯೆ ಅದನ್ನ ಮಾಡ್ಕೊಳ್ತಾಳೆ, ವೀಣಾಪೋಟಿ ಅನ್ನೋಳು. ಆಮೇಲೆ ಗೋಸಾಸ ಅನ್ನುವಂತಹ ಒಂದು ಧಾರ್ಮಿಕ ವಿಧಿ, ಅದನ್ನ ಇನ್ನೊಬ್ಳು ಮಾಡ್ತಾಳೆ. ಇಂಥದ್ದೆಲ್ಲ ನಮಗೆ ಆಗಿನ ಕಾಲದಲ್ಲಿ ವಾರನಾಯರಿಗೆ, ವೇಶ್ಯೆಯರಿಗೆ ತುಂಬ ಒಳ್ಳೆಯ ಸ್ಥಾನ ಇರ್ತಿತ್ತು. ಅವರೆಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ರು, ದೇವಸ್ಥಾನವನ್ನ ಕಟ್ಟಿಸ್ತಾ ಇದ್ರು, ಬಸದಿಯನ್ನ ಕಟ್ಟಿಸ್ತಾ ಇದ್ರು, ಅವರು ಕೆರೆಯನ್ನ ನಿರ್ಮಾಣ ಮಾಡ್ತಾ ಇದ್ರು, ಅಗ್ರಹಾರ ನಿರ್ಮಾಣ ಮಾಡ್ತಾ ಇದ್ರು. ಹೀಗೆ ಬೇಕಾದಷ್ಟು ಅಂದಿನ ಕಾಲದಲ್ಲಿ ಉತ್ತಮವಾದ ಕೆಲಸ ಏನಿರ್ತಿತ್ತೋ ಅದನ್ನ ಮಾಡ್ತಾ ಇದ್ರು. ಅವ್ರಿಗೆ ಸಾಕಷ್ಟು. ಹೀಗೆ ವಿಜಯ ಭಟ್ಟಾರಿಕೆ ನಮ್ಮ ಕರ್ನಾಟಕದ ತುಂಬಾ ಹೆಮ್ಮೆಯ ಕವಿಯತ್ರಿ ಆಗಿದ್ಲು. ಇವಳ ಥರನೇ ರಾಷ್ಟ್ರಕೂಟರ ಕಾಲದಲ್ಲಿ ಕೂಡ ಒಬ್ಳು ಶೀಲ ಭಟ್ಟಾರಿಕೆ ಅಂತ ಸಿಗ್ತಾಳೆ. ಶೀಲ ಭಟ್ಟಾರಿಕೆ ಬರೆದಿರುವಂತಹ ಬಿಡಿ ಮುಕ್ತಕಗಳು ಕೂಡ ನಮಗೆ ಸಾಕಷ್ಟು ಸಿಗತ್ತೆ. ಜಲ್ಲಣ ಅಂತ ಒಬ್ಬ ಶ್ರೇಷ್ಠ ಕವಿ, ಅವನು ಇವಳನ್ನ ಶೀಲ ಭಟ್ಟಾರಿಕೆಯನ್ನ ಹೊಗಳ್ತಾನೆ. ಅವನು ಬಾಣನ ಒಂದು ಶೈಲಿನಲ್ಲಿ ಇವಳು ರಚನೆ ಮಾಡುವಂತಹ ಪ್ರೌಢಿಮೆ ಇದೆ ಶೀಲ ಭಟ್ಟಾರಿಕೆಗೆ ಅಂತ. ಇವಳು ರಾಷ್ಟ್ರಕೂಟ ಧ್ರುವನ ಹೆಂಡತಿ, ಇವಳು ಕೂಡ ಇದೇ ರೀತಿ ಬಿಡಿ ಮುಕ್ತಕಗಳನ್ನ ರಚನೆ ಮಾಡಿದ್ದಾಳೆ.
ಈ ಕಾಲದಲ್ಲಿ ಸಾಮಾನ್ಯ ಮಹಿಳೆಯರು ಕೂಡ ವಿದ್ಯಾವಂತೆಯರಾಗಿರ್ತಿದ್ರು ಅನ್ನೋದಕ್ಕೆ ನಮಗೆ ಚಿತ್ರದುರ್ಗದ ಹತ್ರ ಒಂದು ಶಾಸನ ಸಿಗುತ್ತೆ. ಆ ಶಾಸನವನ್ನು ರಚನೆ ಮಾಡಿದವಳು ಶ್ರೀ ಬಿಜಾಬೆ ಅಂತ ತನ್ನ ಹೆಸರನ್ನ ಹೇಳ್ಕೊಂಡಿದ್ದಾಳೆ. ಇದು ಸುಮಾರು 8-9ನೇ ಶತಮಾನಕ್ಕೆ ಸೇರಿರಬಹುದು ಅಂತ, ಅದರಲ್ಲಿ ಕಾಲದ ಉಲ್ಲೇಖ ಇಲ್ಲ. ಆ ಲಿಪಿಯ ಒಂದು ಶೈಲಿಯನ್ನ ನೋಡಿ 8-9ನೇ ಶತಮಾನಕ್ಕೆ ಸೇರಿರಬಹುದು ಅಂತ ಅದನ್ನ ಮಹಿಳೆಯೊಬ್ಳು ಬರ್ದಿದ್ದಾಳೆ ಅಂತ ನಮಗೆ ಗೊತ್ತಾಗುತ್ತೆ. ಆದ್ರೆ ಮುಂದೆ ನಮಗೆ ಮಹಿಳೆಯರು ಶಾಸನ ರಚನೆ ಮಾಡಿರುವಂತ ಸಾಕಷ್ಟು ಉದಾಹರಣೆಗಳು ಸಿಗುತ್ತೆ.
ಅದು ಹೇಗೆ ಗೊತ್ತಾಗುತ್ತೆ ಮೇಡಮ್ ಅದನ್ನ ಮಹಿಳೆ ಬರ್ದಿರೋದು ಅಂತ?
ಇದರಲ್ಲಿ ತನ್ನ ಹೆಸರನ್ನ ಹಾಕೊಂಡಿದ್ದಾಳೆ, ಬಿಜಾಬೆ. ಬಿಜಾಬೆ ಅನ್ನೋದು
ಎಲ್ಲ ವಿಷಯನ ಬರ್ದಾದ್ಮೇಲೆ ತನ್ನ ಹೆಸರನ್ನ ಸಹಿ ಮಾಡ್ದಾಗೆ ಹಾಕೊಂಡಿದ್ದಾರೆ.
ಶ್ರೀ ಬಿಜಾಬೆ ಸಹಿ ಮಾಡ್ದಾಗೆ ಹಾಕೊಂಡಿದ್ದಾಳೆ. ಹಾಕೊಳ್ದಲೇ ಇರುವಂತ ಬೇಕಾದಷ್ಟು, ತನ್ನ ಹೆಸರನ್ನ ಉಲ್ಲೇಖ ಮಾಡ್ಕೊಳ್ದಲೇ ಇರುವಂತ ಬೇಕಾದಷ್ಟು ಕವಿಗಳಿದ್ದಾರೆ.
ಶಾಸನಗಳಿದಾವೆ.
ಅದರಲ್ಲಿ ಕವಿಯತ್ರಿಯರದು ಇರಬಹುದೇನೋ, ಆದ್ರೆ ನಮ್ಗೆ ಉಲ್ಲೇಖ ಸಿಗೋದು ಇದೊಂದು.
ಏನ್ ಬರ್ದಿದ್ದಾರೆ ಮೇಡಮ್ ಇದ್ರಲ್ಲಿ?
ಮತ್ತೆ ಅದೊಂದು ಗದ್ಯ, ಅದೊಂದು ದಾನ ಶಾಸನ, ಒಂದು ಸಣ್ಣ ಗದ್ಯದಲ್ಲಿದೆ, ತುಂಬಾ ಪದ್ಯಮಯವಾಗಿ ಏನಿಲ್ಲ ಅದು.
ಸಾಲುಗಳಿದೆ ಒಂದೆರಡು ಸಾಲು.
ಗದ್ಯ, ಒಂದು ಸಣ್ಣ ಶಾಸನ ಅದು, ಚಿತ್ರದುರ್ಗದ ಹತ್ರ ಇದೆ. ನಮಗೆ ಇನ್ನೊಂದು 11ನೇ ಶತಮಾನದಲ್ಲಿ ನೂಲಿಗೆರೆ ಅಂತ, ನೂಲಿಗೆರೆನಲ್ಲಿ ಸೆಟ್ಟಿಕವ್ವೆಯ ಬರಪ ಅಂತ ಒಂದು ಸಿಗತ್ತೆ. ಅಂದ್ರೆ ಒಂದು ಅದು ದಾನಶಾಸನ. ಅದನ್ನ ಕೆಳಗಡೆ ಕಡೆನಲ್ಲಿ ಸೆಟ್ಟಿಕವ್ವೆ ಅನ್ನೋಳು ಬರ್ದಿದ್ದೀನಿ ಅಂತ ಹೇಳ್ಕೊಳ್ತಾಳೆ. ನಮ್ಗೆ ಆ ರೀತಿ ಓದುವ ತಿರುಮಲಾಂಬೆ ಅಂತ ವಿಜಯನಗರ ಕಾಲದಲ್ಲೂ ಸಿಗ್ತಾಳೆ. ನಮಗೆ ಶಾಸನಗಳನ್ನು ರಚನೆ ಮಾಡ್ತಾ ಇದ್ರು ಅನ್ನೋದಕ್ಕೆ ನಮಗೆ 6ನೇ ವಿಕ್ರಮಾದಿತ್ಯನ ಕಾಲದ ಕೆಲವೊಂದು ಶಿಲ್ಪಗಳು ಆಧಾರವನ್ನ, ಮಾಹಿತಿಯನ್ನ ಕೊಡುತ್ತೆ. ಅದರಲ್ಲೂ 6ನೇ ವಿಕ್ರಮಾದಿತ್ಯನ ಕಾಲದ ಹಲವಾರು ಶಿಲ್ಪಗಳಲ್ಲಿ ಶಾಸನವನ್ನ ರಚನೆ ಮಾಡ್ತಾ ಇರುವಂತಹ ಅಥವಾ ಒಂದು ಲೇಖನಿಯನ್ನ ಹಿಡ್ಕೊಂಡು ಬರಿತಾ ಇರುವಂತಹ ಮಹಿಳೆಯ ಒಂದು ಶಿಲ್ಪ ನಮಗೆ ಹಲವಾರು ದೇವಸ್ಥಾನದಲ್ಲಿ ಸಿಗತ್ತೆ. ಜಲಸಂಗವಿ ಅಂತ ಬೀದರ್ ಹತ್ರ, ಅಲ್ಲಿ ಅವಳು ಏನ್ ಬರಿತಾ ಇದ್ದಾಳೆ ಅನ್ನೋದ್ರ ಮೂಲಕ ನಮಗೆ ಅವಳು ಸಪ್ತಮೋ ವಿಷ್ಣುವರ್ಧನ ಅಂತ ವಿಕ್ರಮಾದಿತ್ಯನನ್ನ ಹೊಗಳ್ತಾ ಇರುವಂಥದ್ದು, ಚಾಲುಕ್ಯ ರಾಜನನ್ನ ಸಪ್ತಮೋ ವಿಷ್ಣುವರ್ಧನ ಅಂತ ಹೇಳಿ ಹೊಗಳಿರುವಂಥದ್ದು ಅವಳು ಬರೆದಿರುವಂತಹ ಒಂದು ಸಂಸ್ಕೃತ ಶ್ಲೋಕ. ಅದೇ ರೀತಿ ಇವತ್ತು ಮಹಾರಾಷ್ಟ್ರಕ್ಕೆ ಸೇರಿದೆ ಧರ್ಮಪುರಿ ಅಂತ. ಧರ್ಮಪುರಿನಲ್ಲಿ ಬೀಡ್ ಅಂತ ಒಂದು ಅಲ್ಲಿಯ ದೇವಸ್ಥಾನದಲ್ಲಿ ಕೂಡ ಅವಳು 4 ಸಾಲಿನ ಕನ್ನಡ ಶಾಸನ ಬರೆದಿದ್ದಾಳೆ. ಒಂದು ವೃತ್ತದಲ್ಲಿದೆ, ಪದ್ಯದ ರೂಪದಲ್ಲೇ ಇದೆ, ಅಲ್ಲಿ ಕನ್ನಡದಲ್ಲಿ ಬರಿತಾ ಇರುವಂಥದ್ದು. ಅದೇ ರೀತಿ ಹರಳಳ್ಳಿ ಅಂತ, ಹರಳಳ್ಳಿನಲ್ಲಿ ಅವಳು ಸ್ವಲ್ಪ ಒಂದು ಎತ್ತರ ಭಾಗದಲ್ಲಿದೆ, ಅದನ್ನ ಇದುವರೆಗೂ ಓದೋದಕ್ಕಾಗಿಲ್ಲ. ಅದು ಅಲ್ಲಿ ಒಂದು ಶಾಸನ ಬರೆದಿರುವಂಥದ್ದು ನಮಗೆ ಬರಹ ಕೂಡ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ, ರೆಕಾರ್ಡ್ ಆಗಿದೆ.
ಎಲ್ಲಿರೋದು ಮೇಡಮ್ ಅದು?
ಹಾವೇರಿ ಹತ್ರ,
ಅಂದ್ರೆ ಬೆಟ್ಟದ ಮೇಲಿದೆಯಾ?
ಬೆಟ್ಟ ಇಲ್ಲ, ಆ ದೇವಸ್ಥಾನದ ಸ್ವಲ್ಪ ಮೇಲ್ಭಾಗದಲ್ಲಿ ಬರಿತಾ ಇರೋದು. ಎಸ್ಟಾಬ್ಲಿಷ್ ತಗೊಳಕ್ಕಾಗಿಲ್ಲ ಬಹುಶಃ, ಅದು ಇನ್ನೂ ದಾಖಲಾಗಿಲ್ಲ.
ಹಾ ಹಾ ಹಾ.
ಅದು ಅಲ್ಲಿ ಕೂಡ ಬರಹ ನಮಗೆ ಕಾಣುತ್ತೆ.
ಅಂದ್ರೆ ಮಹಿಳೆ ಬರೀತಾ ಇರೋ ತರದ್ದು ಶಿಲ್ಪ ಇದೆ, ಅಕ್ಷರಗಳು ಇದೆ.
ನಮಗೆ ಮಹಿಳೆ ಬರಿತಾ ಇರೋದು ಶಿಲ್ಪ ಇದೆ, ಬರಹ ಅಕ್ಷರಗಳು ಇದೆ. ಸೊ ಅದು ಅಕ್ಷರಗಳಿರೋದ್ರಿಂದ ಅದು ಮಹಿಳೆನೇ ರಚನೆ ಮಾಡಿದಾಳೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಒಬ್ಬ ಕವಿ ತಾನು ರಚನೆ ಮಾಡಿರೋದನ್ನ ಬೇರೆಯವ್ರಿಗೆ ಅಷ್ಟು ಅವರ ಒಂದು ಅಂಕಿತವಾಗಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಕವಿ ತನ್ನ ಹೆಸರನ್ನ ಉಲ್ಲೇಖ ಮಾಡ್ಕೊಳ್ದಲೇ ಇರುವಂತಹ ಉದಾಹರಣೆ ನಮಗೆ ಸಿಗತ್ತೆ. ಆದ್ರೆ ತಾನು ಬರ್ದಿರುವಂಥದ್ದನ್ನ ಬೇರೆಯವ್ರಿಗೆ ಅಂಕಿತಗೊಳಿಸುವಂತಹ ಉದಾಹರಣೆ ನಮಗೆ ಸಿಗೋದಿಲ್ಲ.
ಕರೆಕ್ಟ್ ಮೇಡಮ್. ಅದೇ ಈಗ ಆರನೇ ವಿಕ್ರಮಾದಿತ್ಯನ ಕಾಲದ ಶಿಲ್ಪಗಳ ಬಗ್ಗೆ ಹೇಳ್ತಾ ಇದ್ರಿ. ಶಿಲ್ಪಗಳ ಬಗ್ಗೆ ಹೇಳುವಾಗ ಅವ್ರದ್ದೇ ಆದಂತಹ ಒಂದು ಮಹಿಳೆಯರೇ ಬರೀತಾ ಇರುವಂಥ ಶಿಲ್ಪಗಳಿದೆ ಅಂತ ಹೇಳಿದ್ರಿ. ಬಟ್ ಅದನ್ನ ಬೇರೆಯವರು ಬರ್ದಿರ್ಬೋದಲ್ಲ, ಪುರುಷರು ಬರ್ದಿರ್ಬೋದಲ್ಲ, ಅದನ್ನ ಮಹಿಳೆಯರೇ ಬರ್ದಿದ್ದಾರೆ ಅನ್ನೋದು ನಾನು ಹೇಗೆ ದೃಢೀಕರಣ ಮಾಡೋದು?
ಈ ಶಿಲ್ಪಗಳಲ್ಲಿ ಹೆಸರಿಲ್ಲ. ಅಂದ್ರೆ ನಾನು ಒಂದು 3 ಶಿಲ್ಪ ಇದನ್ನ ಗುರುತಿಸಿದ್ದೀನಿ. ಬರಹ ಇರುವಂಥದ್ದು 3 ಶಿಲ್ಪ, ಅದ್ರಲ್ಲಿ ಅವ್ರ ಹೆಸರಿಲ್ಲ, ಮಹಿಳೆ ಬರಿತಾ ಇರೋದಿದೆ. ಆದ್ರೆ ಬೇರೆ ಯಾವುದೋ ಒಂದು ಕವಿ, ಇದೆಲ್ಲ ಪ್ರೌಢ ಕಾವ್ಯ, ಅಂದ್ರೆ ಪ್ರೌಢವಾದ ಒಂದು ಭಾಷೆನಲ್ಲಿ ರಚನೆ ಆಗಿರುವಂತಹ ಒಂದು ವೃತ್ತದಲ್ಲಿದೆ, ಒಂದು ಸಂಸ್ಕೃತ ಶ್ಲೋಕದಲ್ಲಿದೆ. ಗದಗ್ನಲ್ಲಿ ಕೂಡ ಇದೆ. ಅದನ್ನ ಒಂದು ಬರಹ ಇರುವಂಥದ್ದು. ಸ್ವಲ್ಪ ಚಕ್ಕೆ ಎದ್ದು ಬಿಟ್ಟಿರೋದ್ರಿಂದ ಕಂಪ್ಲೀಟ್ ಓದೋದಕ್ಕಾಗಿಲ್ಲ ಅಂತ ಸರ್ ಹೇಳಿದ್ರು.
ಹ್ಮ್ ಹ್ಮ್
ಇದೆಲ್ಲ ನಾವು ನೋಡಿದಾಗ ಯಾವುದೋ ಒಬ್ಬ ಕವಿ ಬರೆದ್ಬಿಟ್ಟು ಅದನ್ನು ಬೇರೆಯವ್ರ ಅಂಕಿತಕ್ಕೆ ಕೊಡೋದಿಲ್ಲ. ನಾವು ನೋಡೋ ಹಾಗೆ ಕವಿಗಳು ತಾವು ಬರ್ದಿರೋದನ್ನ ಹೆಸರು ಹಾಕ್ದಲೇ ಇರುವಂತಹ ಉಲ್ಲೇಖ ನಮಗೆ ಸಿಗತ್ತೆ. ಆದ್ರೆ ತಾವು ಬರ್ದಿರೋದನ್ನ ಬೇರೆಯವ್ರ ಹೆಸರು ಕೊಡೋದಿಲ್ಲ.
ಹ್ಮ್
ಯಾಕಂದ್ರೆ ನಮಗೆ ಕವಿಗಳು ತಾವು ಬರ್ದಿರೋದನ್ನ ಪಂಡಿತರ ಹತ್ರ ತಾವು ತಿದ್ದಿಸ್ಕೊಂಡಿರ್ತಾರೆ, ಅಂದ್ರೆ ಸರಿಪಡಿಸ್ಕೊಂಡಿರ್ತಾರಲ್ಲ, ಅವ್ರ ಹೆಸರನ್ನು ಹಾಕಿದ್ದಾರೆ. ಅಂದ್ರೆ ನಾನು ಇವ್ರನ್ನ ಹೇಳಿ ಇವ್ರ ಹತ್ರ ತೋರಿಸ್ಬಿಟ್ಟು ನಾನು ಇದನ್ನ ರಚನೆ ಮಾಡಿ ನಾನು ಇದನ್ನ ಪ್ರಕಟ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿರೋವಂಥದ್ದು.
ಹ್ಮ್
ಕೆಲವೊಂದು ಶಾಸನಗಳಲ್ಲಂತೂ 3 ಜನ ಕವಿಗಳು, ಅಂದ್ರೆ ಈ ಭಾಗನ ಈ ಕವಿ ಬರ್ದಿರೋದು, ಈ ಭಾಗನ ಈ ಕವಿ ಬರ್ದಿರೋದು ಅಂತ.
ಹ್ಮ್
ಸೋವಲದೇವಿಯ ಒಂದು ಶಾಸನದಲ್ಲಿ ಗದ್ಯವನ್ನ ಬರ್ದಿರೋದು ವಿಶ್ವನಾಥ, ಪದ್ಯವನ್ನ ಬರ್ದಿರೋದು ಹೀಗೆ ಇಂಥ ಕವಿ ಅಂತ.
ಹ್ಮ್
ಅಂದ್ರೆ ಕವಿಗಳು ತಾವು ಏನೇನ್ ಬರ್ದಿದೀವಿ ಅನ್ನೋದನ್ನ ಖಂಡಿತ ತಮ್ಮ ಹೆಸರಲ್ಲಿ ಹಾಕೊಳ್ತಾರೆ, ತಾವು ಬರ್ದಿರೋದನ್ನ ಬೇರೆಯವ್ರಿಗೆ ಅಂಕಿತಗೊಳಿಸೋದಿಲ್ಲ.
ಹ್ಮ್
ಈ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಇದು ಏನಿರಬಹುದು ಅಂತಂದ್ರೆ, ಹಿಂದೆ ಎಲ್ಲ ಒಂದು ಹಸ್ತಪ್ರತಿಯನ್ನ ಲಿಪಿ ಮಾಡ್ಬೇಕಾದ್ರೆ, ಲಿಪೀಕರಣ ಮಾಡ್ಬೇಕಾದ್ರೆ ಒಂದಷ್ಟು ಜನ ಲಿಪಿ ಗೊತ್ತಿರೋರ್ನ ನಿಯೋಜಿಸಿದ್ರು. ಅಂದ್ರೆ ಇವತ್ತಿನ ಹಾಗೆ ಪ್ರಿಂಟಿಂಗ್ ಪ್ರೆಸ್ ಇರ್ತಾ ಇರ್ಲಿಲ್ಲ. ಆ ಪ್ರಿಂಟಿಂಗ್ ಪ್ರೆಸ್ ಇಲ್ಲದೆ ಇದ್ದಾಗ ಏನ್ ಮಾಡ್ತಾ ಇದ್ರು, ಒಂದು ಕಾವ್ಯವನ್ನ ಯಾರಿಗಾರೋ ದಾನ ಕೊಡ್ಬೇಕು ಅಥವಾ ಕಾವ್ಯವನ್ನ ಇನ್ನೂ ಹೆಚ್ಚು ಪ್ರಚಾರ ಪಡಿಸ್ಬೇಕು ಅಂದ್ರೆ ಅದನ್ನ ಪ್ರತಿ ಮಾಡಿಸ್ತಾ ಇದ್ರು.
ಪ್ರತಿ ಮಾಡ್ಬೇಕು.
ಹಾಗೆ ಪ್ರತಿ ಮಾಡಿಸೋದಿಕ್ಕೆ ಮಹಿಳೆಯರು ಕೂಡ ನಿಯೋಜನೆಗೊಳ್ತಾ ಇದ್ದಿರಬಹುದು.
ಹ್ಮ್
ಹಾಗಾಗಿ ಮಹಿಳೆಯರು ಬರಿತಾ ಇರೋದನ್ನ ನಾವು ಗಮನಿಸಬಹುದು. ಇದನ್ನ ಸ್ವತಃ ಅವರೇ ಬರ್ದಿರಬಹುದು ಅನ್ನೋದಕ್ಕೆ ಮಹಿಳೆಯರು ಅಕ್ಕರ ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ರು, ಸಾಮೂಹಿಕ ಸಭೆಗಳಲ್ಲೇ ಭಾಗವಹಿಸ್ತಾ ಇದ್ರು, ವಿದ್ಯಾವಂತೆಯರಾಗಿರ್ತಿದ್ರು ಅನ್ನೋದನ್ನ ನಾವು ಗುರುತಿಸಿರೋ ಹಿನ್ನೆಲೆಯಲ್ಲಿ ಇದನ್ನ ಮಹಿಳೆಯರೇ ಬರ್ದಿರಬಹುದು. ಅವರೇನು ದೊಡ್ಡ ಕಾವ್ಯಗಳನ್ನ ಬರ್ದಿದ್ದಾರೆ ಅಂತ ನಾ ಹೇಳೋದಕ್ಕಾಗದೆ ಹೋದ್ರುವೆ, ಆ ಪದ್ಯವನ್ನ ಅಂದ್ರೆ ಆ ಶಿಲ್ಪ ಏನು ಕಾವ್ಯವನ್ನ ಅಲ್ಲಿ ಕಂಡರಿಸಿರತ್ತೋ ಅದಷ್ಟು ಭಾಗವನ್ನ ಅವರು ರಚನೆ ಮಾಡಿದ್ದಾರೆ ಅನ್ನೋದನ್ನ ನಾವು ಖಂಡಿತ ಗುರುತಿಸಬಹುದು ಅದನ್ನ. ಸೊ ಆ ಕಾಲದ ಮಹಿಳೆಯರು ಬರವಣಿಗೆಯನ್ನ ಬಲ್ಲವರಾಗಿದ್ರು. ಯಾಕಂದ್ರೆ ಅದೇ ಕಾಲ
ಅದ್ರಲ್ಲಿ ಯಾವ್ದಾದ್ರು ಒಂದು ವಿಷಯ ಹೇಳ್ಬೋದಾ ಮೇಡಮ್?
ಅದೆಲ್ಲ
ಇದು ಬರ್ದಿರೋದ್ರಿಂದ ಇದು ಮಹಿಳೆಯರೇ ಅಂತ ಹೇಳೋದಕ್ಕೆ ಇನ್ನೊಂದ್ ಸ್ವಲ್ಪ ದೃಢ ಆಗುತ್ತೆ ಅನ್ನೋದಕ್ಕೆ.
ಇದು ಬೀಡ್ ಅಂತ ನಾನಾಗ್ಲೇ ಹೇಳಿದೆ, ಧರ್ಮಪುರಿ ಮಹಾರಾಷ್ಟ್ರಕ್ಕೆ ಸೇರತ್ತೆ. ಅಲ್ಲಿನ ಒಂದು ಬರಹದಲ್ಲಿ ಮಹಿಳೆ ಬರಿತಾ ಇರೋದ್ರಲ್ಲಿ ಅದು ಸುರಶೈಲ ಅಂತ ಒಂದು ಆ ದೇವಸ್ಥಾನವನ್ನ, ಆ ದೇವಾಲಯವನ್ನ ಬರೆದಳ್ ಅಂತ ಆ ಒಂದು ಕಾವ್ಯವನ್ನ ಏನ್ ಹೇಳತ್ತೆ, ಬರೆದಳ್ ಉತ್ಸಾಹದಿಂದ ಅಂತ. ಅದು 4 ಸಾಲಿನ ಒಂದು ವೃತ್ತ. ಈಗ ಮಹಿಳೆ ಅಲ್ಲದೆ ಹೋದ್ರೆ ಬರಿದಳ್ ಅಂತ ಒಂದು ಸ್ತ್ರೀವಾಚ ಬರ್ತಾ ಇರಲಿಲ್ಲ ಅಲ್ವಾ?
ಕರೆಕ್ಟ್.
ಸೊ ಹಾಗಿರೋದ್ರಿಂದ ಇದು ಮಹಿಳೆನೇ ಬರ್ದಿರೋದು ಅನ್ನೋದು ನಮ್ಗೆ ಗೊತ್ತಾಗತ್ತೆ.
ಹ್ಮ್
ಇಂತಹ ನಮ್ಗೆ ಹಲವಾರು ಶಿಲ್ಪಗಳು ಸಿಕ್ಕಿರೋದು ಮಹಿಳೆಯರು ಬರಿತಾ ಇದ್ರು ಅನ್ನೋಂತಹ.
ಹ್ಮ್ ಬರಿತಾ ಇದ್ರು ಅನ್ನೋದು ಕ್ರಾಸ್ ಚೆಕ್ ಮಾಡ್ಕೊಳಕ್ಕೆ.
ನನಗೆ ಇದುವರೆಗೂ ಈ ರೀತಿ 3 ಕಾವ್ಯಗಳು ಸಿಕ್ಕಿದೆ ಮಹಿಳೆಯರು ಬರಿತಾ ಇರುವಂಥ ಶಿಲ್ಪದಲ್ಲೇ ಇರುವಂಥದ್ದು 3. ಅದನ್ನ ಮತ್ತೆ ಇನ್ನೊಂದು ಹರಳಳ್ಳಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಕೂಡ ಲಿಪಿ ಇದೆ. ಸೊ ಅದನ್ನೆಲ್ಲ ಓದಿದ್ರೆ ನಮಗೆ ಗೊತ್ತಾಗುತ್ತೆ ಮಹಿಳೆಯರು ಇದನ್ನ ಬರಿತಾ ಇದ್ರು ಅನ್ನೋದಕ್ಕೆ ನಮಗೆ ಇದೆಲ್ಲ ಒಂದು ಆಧಾರ ಸಿಗುತ್ತೆ. ಮತ್ತು ಆ ಕಾಲದಲ್ಲಿ ಸಾಕಷ್ಟು ಜನ ಮಹಿಳೆಯರು ವಿದ್ಯಾವಂತೆಯರಾಗಿರ್ತಿದ್ರು ಅಂತ ನಮಗೆ ಬೇರೆ ಬೇರೆ ಆ ಆಕರಗಳಿಂದಲೂ ಸಿಗತ್ತೆ ನಮಗೆ. 10ನೇ ಶತಮಾನದ ಒಂದು ಶಾಸನ, ಶಿಲ್ಪ ಸಹಿತ ಶಾಸನ ಇದೆ, ಇಲ್ಲೇ ಕೋಲಾರ ಹತ್ರ ಬೋರಿಂಗ್ ಪೇಟೆನಲ್ಲಿ ಸಿಕ್ಕಿರುವಂಥದ್ದು. ಅವಳನ್ನ ಸಾವಿಯಬ್ಬೆ ಅಂತ ಶಾಸನ ಉಲ್ಲೇಖ ಮಾಡುತ್ತೆ. ಅವಳ ತಂದೆ ತಾಯಿ ಹೆಸರು ಇದೆ, ನಾಗಾರ್ಜುನ ನಂದಿಕಪ್ಪೆಯರ ಮಗಳು. ಇವಳು ಸರ್ವಶಾಸ್ತ್ರ ಪ್ರವೀಣೆಯಾಗಿದ್ಲು ಅಂತ. ಅವಳು ರಾಜಕುಮಾರಿ ಅಲ್ಲ, ರಾಜನ ಪೋಷಾಕು ಏನೂ ಇಲ್ಲ, ಅವಳ ಒಡವೆ ವಸ್ತ್ರ ಅದನ್ನು ನೋಡಿದ್ರೆ ಸಾಮಾನ್ಯ ಮಹಿಳೆ ಅಂತ ಗೊತ್ತಾಗತ್ತೆ. ಈ ಸಾಮಾನ್ಯ ಮಹಿಳೆ ಅವಳು ಸರ್ವಶಾಸ್ತ್ರವನ್ನ ಆಗಿನ ಕಾಲದಲ್ಲಿ ಕಲ್ತ್ಕೊಂಡಿದ್ಲು ಅಂತ ಅವಳ ಶಿಲ್ಪ ಸಹಿತವಾದಂತಹ ಕಾವ್ಯ ಅಂದ್ರೆ ಒಂದು ಬರಹ ಇದೆ. ಇದು 10ನೇ ಶತಮಾನಕ್ಕೆ ಸೇರಿರುವಂಥದ್ದು. ಸೊ 10ನೇ ಶತಮಾನದಲ್ಲಿ ಮಹಿಳೆಯರು ಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡ್ತಾ ಇದ್ರು ಅನ್ನೋದಕ್ಕೆ ನಮಗೆ ಈ ಶಾಸನ ಅಷ್ಟೇ ಅಲ್ಲದೆ ನಮಗೆ ಇನ್ನೂ ಹಲವಾರು ಮಾಹಿತಿಗಳು ನಮಗೆ ಸಿಗತ್ತೆ. ಶಾಸ್ತ್ರಗಳನ್ನ ಮಕ್ಕಳಿಗೋಸ್ಕರ ಓದಿಸೋದಕ್ಕೆ ಅಂತ ತಂದೆಯರು ಬರೆಸ್ತಾ ಇದ್ರು. ರಟ್ಟಮತ ಅಂತ ಒಂದು ಕೃತಿ ಸಿಗತ್ತೆ. ಆ ರಟ್ಟಮತವನ್ನ ಅರ್ಹದಾಸ ಅನ್ನೋನು ನನ್ನ ಮಗಳಿಗೆ ಓದಿಸೋದಕ್ಕೆ ನಾನು ಇದನ್ನ ಬರಿತಾ ಇದ್ದೀನಿ ಅಂತ ಹೇಳ್ತಾನೆ. ಅದು ಮಳೆಯ ಶಾಸ್ತ್ರವನ್ನ ಹೇಳುವಂತಹ ಒಂದು ಕೃತಿ, ಮಳೆಯ ಬಗ್ಗೆ ಹೇಳುತ್ತೆ. ಅದನ್ನ ನನ್ನ ಮಗಳಿಗೋಸ್ಕರ ಬರದೆ ಅಂತ ಹೇಳಿರುವಂತದ್ದನ್ನ ನಾವು ನೋಡ್ತೀವಿ.
ಯಾರು ಮೇಡಮ್ ಅದು?
ಅರ್ಹದಾಸ ಅಂತ.
ಎಲ್ಲಿ, ಯಾವ ರಾಜ? ರಾಜ ಏನೋ ಸಾಮಾನ್ಯ
ಸಾಮಾನ್ಯ, ಅವನು ಗಂಗರ ಕಾಲದಲ್ಲಿ ಇದ್ದಿರಬಹುದು ಅಂತ ನಾವು ಒಂದು ನೋಡ್ಬೋದು. ತನ್ನ ವಿಚಾರವನ್ನ ಹೆಚ್ಚಾಗಿ ಹೇಳ್ಕೊಂಡಿಲ್ಲ. ಅವ್ನು ಹೇಳ್ಕೊಂಡಿರೋದು ತನ್ನ ಮಗಳ ಹೆಸರು ಹೇಳಿಲ್ಲ, ನನ್ನ ಮಗಳಿಗೆ ಓದಿಸೋದಕ್ಕೆ ಇದನ್ನ ನಾನು ಬರಿತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ. ಅಂದ್ರೆ
ಅದನ್ನು ಪೂರ್ತಿ ಬರ್ದಿದಾರ?
ಕಾವ್ಯ ತುಂಬಾ ಸಿಕ್ಕಿದೆ ನಮಗೆ, ಮಳೆಯ ಬಗ್ಗೆ ಸಿಗತ್ತೆ. ಯಾವ ಕಾಲದಲ್ಲಿ ಹೇಗೆ ಮಳೆ ಬರುತ್ತೆ, ಯಾವ ನಕ್ಷತ್ರದಲ್ಲಿ ಮಳೆ ಬರುತ್ತೆ, ಆಕಾಶ ಯಾವ ಕಲರ್ ಇದ್ರೆ ಎಂತಹ ಎಷ್ಟು ಮಳೆ ಬರುತ್ತೆ, ಇದೆಲ್ಲ ತುಂಬಾ ಚೆನ್ನಾಗಿ ಮಳೆಯ ಬಗ್ಗೆ ಒಂದು ತುಂಬಾ ವಿಶೇಷವಾಗಿರುವಂತಹ ಕನ್ನಡದ ಕಾವ್ಯ. ಇದನ್ನ ಅಧ್ಯಯನ ಮಾಡೋ ಅವಶ್ಯಕತೆ ಇದೆ. ನಮ್ಮ ಕನ್ನಡದಲ್ಲಿರುವಂತಹ ಎಲ್ಲಾ ಕಾವ್ಯಗಳು ಇವತ್ತು ಅಧ್ಯಯನಕ್ಕೆ ಒಳಪಟ್ಟಿಲ್ಲ. ಅಂಥದ್ರಲ್ಲಿ ಇದು ಒಂದು ನೆಗ್ಲೆಕ್ಟ್ ಒಳಗಾಗಿರುವಂತಹ.
ಇದು ಹಾಗಾದ್ರೆ ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ ಆಗಿಲ್ಲ,
ಮಳೆಯ ಶಾಸ್ತ್ರ ಅಧ್ಯಯನ ಆಗೇ ಇಲ್ಲ ಇದು
ಅಷ್ಟೇ. ಒಂದಷ್ಟು ಈಗ ನೀವು ಅಧ್ಯಯನ ಮಾಡಿದಾಗ ಸಿಕ್ಕಂತ ಒಂದಷ್ಟು ಸಾಲುಗಳು ಇದು ಮಳೆಯ ಕುರಿತಂತೆ ಅಂತ ಅಷ್ಟೇ.
ಇದು ಇಲ್ಲ, ನಳಿನಿ ವೆಂಕಟೇಶ್ ಅಂತ ಅವ್ರು ಇದ್ರ ಬಗ್ಗೆ ಒಂದೆರಡು ಪೇಪರ್ ಕೂಡ ಪ್ರೆಸೆಂಟ್ ಮಾಡಿದ್ದಾರೆ. ಅವರು ಇದು ಪ್ರಕಟ ಆಗಿದೆ, ಈಗ ತಳೆಗರಿನಲ್ಲಿಲ್ಲ, ಇದು ಪ್ರಕಟ ಆಗಿರೋ ಅಂತ ಕೃತಿ, ಆದರೆ ಹೆಚ್ಚು ಅಧ್ಯಯನಕ್ಕೆ ಒಳಗಾಗಿಲ್ಲ. ನಮ್ಮಲ್ಲಿ ಹೇಗೆ ಅಂದ್ರೆ ಸ್ಕೂಲು ಕಾಲೇಜ್ಗಳಲ್ಲಿ ಟೆಕ್ಸ್ಟ್ ಬುಕ್ ಅಲ್ಲಿ ಏನಿರುತ್ತೋ ಅದನ್ನಷ್ಟೇ ಸಾಮಾನ್ಯ ಜನ ಅಧ್ಯಯನ ಮಾಡೋದು ಅಂತ ಒಂದು ಸೀಮಿತಕ್ಕೆ ಬಂದ್ಬಿಟ್ಟಿರೋದ್ರಿಂದ ಸೊ ಇದನ್ನೆಲ್ಲ ಅಧ್ಯಯನ ಮಾಡುವಂಥ ಅವಶ್ಯಕತೆ ಇದೆ. ನೋಡ್ಬೋದು, ಮುಂದೆ ಇದೆಲ್ಲ ಇನ್ನೂ ಹೆಚ್ಚು ಬೆಳಕಿಗೆ ಬರಬಹುದು. ಈ ಅರ್ಹದಾಸನ ರೀತಿಯಲ್ಲೇ ನಮಗೆ ತುಂಬ ಪ್ರಸಿದ್ಧವಾದಂತಹ ಒಬ್ಬ ಗಣಿತಶಾಸ್ತ್ರಜ್ಞ ಭಾಸ್ಕರಾಚಾರ್ಯ ಅಂತ ನೀವು ಕೇಳಿರ್ತೀರ.
ಹೌದು.
ಭಾಸ್ಕರಾಚಾರ್ಯ ಅವನ ಮಗಳು ಲೀಲಾವತಿಗೆ ವಿನೋದ ಗಣಿತ ಅಂತ ಒಂದು ಕೃತಿನ ಬರೀತಾನೆ. ಮಗಳಿಗೋಸ್ಕರನೇ ಗಣಿತದ ಒಂದು ಕೃತಿಯನ್ನ ಸಂಸ್ಕೃತದಲ್ಲಿ ಬರೆದಿರುವಂಥದ್ದು. ನಿಮ್ಗೆ ಈ ಕಥೆಯನ್ನ ಕೇಳಿರ್ತೀರ. ಮಗಳಿಗೆ ಅವನು ಒಳ್ಳೆ ಮುಹೂರ್ತದಲ್ಲಿ ಮದುವೆ ಮಾಡಬೇಕು ಅಂತ ಒಂದು ಮುಹೂರ್ತ ಇಡ್ತಾನೆ. ಆ ಮುಹೂರ್ತ ಸ್ವಲ್ಪ ತಪ್ಪು ಹೋಗ್ಬಿಡತ್ತೆ. ಆಗಿನ ಕಾಲದಲ್ಲಿ ಕನ್ನಡಿ ಇರೋದಿಲ್ಲ. ಅವಳು ಒಂದು ಮಡಕೆನಲ್ಲಿ ತನ್ನ ನೀರು ತುಂಬಿರುವಂಥ ಘಟದಲ್ಲಿ, ಅದು ಅಂದ್ರೆ ಘಟ ಅಂತಂದ್ರೆ ಅದು ಸಮಯವನ್ನು ತಿಳಿಸುವಂತ ಸಾಮಾನ್ಯ ಮಡಿಕೆ ಅಲ್ಲ ಅದು. ಅದಕ್ಕೊಂದು ಸಣ್ಣ ಹೋಲ್ ಮಾಡಿರ್ತಾರೆ, ಅಲ್ಲಿ ನೀರು ಸೋರಿ ಹೋಗ್ತಾ ಇರುತ್ತೆ. ಎಷ್ಟು ನೀರು ಸೋರಿರುತ್ತೋ ಅಷ್ಟು ಸಮಯ ಅಂತ ಗುರುತಿಸ್ತಾ ಇರ್ತಾರೆ.
ಅವಳು ಮುಹೂರ್ತಕ್ಕೆ ಹೋಗೋಕ್ಕಿಂತ ಮುಂಚೆ, ಮದುವೆಗೆ ಹೋಗೋದಕ್ಕಿಂತ ಮುಂಚೆ ಅದ್ರಲ್ಲಿ ತನ್ನ ಮುಖ ನೋಡ್ಕೊಳ್ಳೋಕೆ ಹೋದಾಗ ಅವಳು ಅಲಂಕಾರ ಮಾಡ್ಕೊಂಡಿರುವಂತಹ ಒಂದು ಸಣ್ಣ ಮುತ್ತು ಹರಳು ಅಲ್ಲಿ ಬಿದ್ದೋಗತ್ತೆ. ಆ ನೀರು ಸೋರ್ ಹೋಗೋದು ಕಡಿಮೆ ಆಗ್ಬಿಡುತ್ತೆ, ಆ ರಂಧ್ರದಲ್ಲೇ ಅದು ಹರಳು ಸೇರ್ಕೊಂಡ್ಬಿಡತ್ತೆ.
ಹರಳು ಕೂತ್ಕೊಳ್ಳೋದು.
ಹಾಗಾಗಿ ಅವನು ಇಟ್ಟಿರುವಂತಹ ಮುಹೂರ್ತ ತಪ್ಪು ಹೋಗ್ಬಿಡುತ್ತೆ, ಅವಳಿಗೆ ವೈಧವ್ಯ ಪ್ರಾಪ್ತಿ ಆಗುತ್ತೆ. ತನ್ನ ಮಗಳು ಸಣ್ಣ ವಯಸ್ಸಿನಲ್ಲೇ ವಿಧವೆ ಆಗ್ಬಿಟ್ಲಲ್ಲ ಅಂತ ಮಗಳು ಓದೋದಿಕ್ಕೆ ಅಂತ ಅವನ ಕೃತಿಯನ್ನ ರಚನೆ ಮಾಡ್ತಾನೆ ಅನ್ನೋ ಅಂತ ಉಲ್ಲೇಖ ಸಿಗತ್ತೆ. ವಿನೋದ ಗಣಿತ, ಲೀಲಾವತಿ ಗಣಿತ.
ಅದು ಈ ಲೀಲಾವತಿ ಅಂತ ನಾವೇನ್ ಹೊಯ್ಸಳರ ಕಾಲದಲ್ಲ, ಹೊಯ್ಸಳರ ಕಾಲದಲ್ಲ ಮೇಡಮ್ ಅದು ಬರ್ದೆ
ಇಲ್ಲ ಇಲ್ಲ, ಈ ಲೀಲಾವತಿ ಅನ್ನೋದು ಹೊಯ್ಸಳರ ಕಾಲದಲ್ಲಿ ನಮಗೆ ಸಿಗೋದಿಲ್ಲ. ಲೀಲಾವತಿ ಗಣಿತ ಅನ್ನೋದು ಭಾಸ್ಕರಾಚಾರ್ಯನ ಮಗಳು, ಭಾಸ್ಕರಾಚಾರ್ಯನ ಮಗಳು.
ಭಾಸ್ಕರಾಚಾರ್ಯ ಮಗಳು. ಅಂದ್ರೆ ಎಲ್ಲಿಯ ಡೈನೆಸ್ಟಿ
12ನೇ ಶತಮಾನ, 12ನೇ ಶತಮಾನ ನಮ್ಮ ಕರ್ನಾಟಕ.
ಅಂದ್ರೆ ಅದು ಹೊಯ್ಸಳರ ಕಾಲನೇ ತಾನೆ?
ಇಲ್ಲ, ಕಲ್ಯಾಣದ ಚಾಲುಕ್ಯರ ಕಾಲ ಅದೇ.
ಕಲ್ಯಾಣ ಚಾಳುಕ್ಯರ ಭಾಸ್ಕರಾಚ್.
ಹೊಯ್ಸಳರು ಅದೇ ಕಾಲದಲ್ಲಿ ಇರ್ತಾರೆ, ಉತ್ತರ ಭಾಗದಲ್ಲಿ ಕಲ್ಯಾಣದ ಚಾಲುಕ್ಯರು
ಸೊ ಯಾಕಂದ್ರೆ ಈ ಗಣಿತ, ಲೀಲಾವತಿ ಗಣಿತ ಇವೆಲ್ಲ ಏನ್ ನಾವು ಸಾಹಿತ್ಯದಲ್ಲಿ ಕೃತಿಗಳು ಬಂದಿರೋದು ಕಲ್ಯಾಣಿ ಚಾಳುಕ್ಯರ ಕಾಲದ ಮಗಳು ಅವರು.
ಹೌದು, ಭಾಸ್ಕರಾಚಾರ್ಯನ ಮಗಳು. ಹೌದು, ಲೀಲಾವತಿ.
ಏನ್ ಹೆಸರು ಅಂತ ಹೇಳಿ? ಲೀಲಾವತಿ, ಕರೆಕ್ಟ್.
ನಮಗೆ ಈ ಶಾಸನವನ್ನು ಬರಿತಾ ಇರುವಂತಹ ಮಹಿಳೆಯರು ಅಂತ ನಾವು ಗಮನಿಸಿದಾಗ ಮಹಿಳೆಯರಾಗಿನ ಕಾಲದಲ್ಲಿ ವಿದ್ಯಾವಂತೆಯರಾಗಿರ್ತಾ ಇದ್ರು ಅನ್ನೋದಕ್ಕೆ ನಮಗೆ ಇನ್ನೂ ಸಾಕಷ್ಟು ಆಧಾರ ಸಿಗತ್ತೆ. ಅದರಲ್ಲಿ ಒಂದು ಸಾವಿನಿರ್ಮಡಿಯ ಒಂದು ಶಿಲ್ಪ ಸಹಿತ ಶಾಸನ. ಇದು ಇವತ್ತಿನ ಕೋಲಾರದ ಹತ್ರ ಕಾರುಬೆಲೆ ಅನ್ನುವಂತಹ ಒಂದು ಸ್ಥಳದಲ್ಲಿ ಒಂದು ಶಿಲ್ಪ ಸಿಕ್ಕಿದೆ. ಆ ಶಿಲ್ಪದಲ್ಲಿ ಸಾವಿನಿರ್ಮಡಿಯ ಉಲ್ಲೇಖ ಬರುತ್ತೆ. ಸಾವಿನಿರ್ಮಡಿ ಸರ್ವಶಾಸ್ತ್ರ ಪ್ರವೀಣೆ ಆಗಿದ್ಲು. ಇವಳು ನಾಗಾರ್ಜುನ ನಂದಿಕಬ್ಬೆಯರ ಮಗಳು. ಆಗಿನ ಕಾಲದಲ್ಲಿ ಸರ್ವಶಾಸ್ತ್ರ ಪ್ರವೀಣೆ ಆಗಿದ್ಲು, ಶಾಸ್ತ್ರಗಳನ್ನೆಲ್ಲ ಬಲ್ಲವಳಾಗಿದ್ಲು ಅನ್ನೋದು ಶಾಸನ ಉಲ್ಲೇಖ ಮಾಡತ್ತೆ. ಇವಳು ಒಂದು ಶಿಲ್ಪ ಇದೆ, ಶಿಲ್ಪದ ಮುಂದೆ ವ್ಯಾಸಪೀಠ, ಅಲ್ಲಿ ಅವಳು ಗ್ರಂಥಗಳನ್ನ ತಾಳೆಗರಿಗಳನ್ನೆಲ್ಲ ಇಟ್ಕೊಂಡು ಅಧ್ಯಯನ ಮಾಡ್ತಾ ಇರುವಂಥದ್ದು. ಇವಳು ಯಾವುದೇ ರಾಜಮನೆತನಕ್ಕೆ ಸೇರಿದವಳಲ್ಲ. ಯಾಕಂದ್ರೆ ಅವಳ ವೇಷಭೂಷಣವನ್ನ ನೋಡಿದಾಗ ರಾಜಮನೆತನದವರು ಧರಿಸ್ತಾ ಇದ್ದಂತಹ ವೇಷಭೂಷಣ ಯಾವುದೂ ಇಲ್ಲ, ಸಾಮಾನ್ಯ ಮಹಿಳೆ ಅಂತ ಗೊತ್ತಾಗುತ್ತೆ. ಸೊ ಅರಮನೆಯ ರಾಜಕುಮಾರಿಯರೇ ವಿದ್ಯಾಭ್ಯಾಸ ಇರ್ತಾ ಇದ್ದಿದ್ದು ಸಹಜ ಅಂತ ಎಲ್ಲರೂ ಗುರುತಿಸ್ತಾರೆ. ಸಾಮಾನ್ಯ ಮಹಿಳೆ ಕೂಡ ವಿದ್ಯಾಭ್ಯಾಸ ಮಾಡ್ತಾ ಇದ್ಲು ಅನ್ನೋದಕ್ಕೆ ನಮಗೆ ಸಾವಿನಿರ್ಮಡಿ ತುಂಬಾ ಒಳ್ಳೆಯ ಉದಾಹರಣೆ ಆಗಿ ಸಿಗ್ತಾಳೆ.
ಮೇಡಮ್, ಅದೇ ಈಗ ನಾವು ಸಾಹಿತ್ಯದಲ್ಲೇ ನೋಡಿದಾಗ ಲೀಲಾವತಿ ಗಣಿತ ಅನ್ನೋದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಬರೆದ್ರು ಅಂತ ಹೇಳಿದ್ರಿ. ಸೊ ಅಲ್ಲೇನೆ ಈಗ ಲೀಲಾ ಗಣಿತ ಅನ್ನೋ ಒಂದು ಪದ ನಮಗೆ ಪ್ರಾಬಬಲಿ ಕಾಣಿಸೋದು ನಾವು ನೋಡಿದಾಗ ಅಲ್ಲಿ ಗಣಿತ ಅನ್ನೋ ಒಂದು ಪದ ಸಿಗುತ್ತೆ ಅಂತ ಅನ್ಕೋಬಹುದು. ಸೊ ಅಂದ್ರೆ ಗಣಿತ ಕನ್ನಡನ ಈ ಕಾಲದಲ್ಲಿ ಕನ್ನಡ ಅಧಿಕವಾಗಿ ಶುರುವಾಗಿತ್ತು ಅಂತ ಅನ್ಬೋದು ನಾವು. ಕದಂಬರ ನಂತರ 10ನೇ ಶತಮಾನ ನಂತರ ಕನ್ನಡನೇ ಇತ್ತು,
ಇಲ್ಲ, ಗಣಿತ ಅನ್ನೋದು ಕನ್ನಡ ಅಲ್ಲ, ಗಣಿತ ಅನ್ನೋದು ಸಂಸ್ಕೃತ ಪದನೇ.
ಸಂಸ್ಕೃತ ಪದನೇ.
ಸಂಸ್ಕೃತ ಪದ ಅಂದ್ರೆ ಆಗಿನ ಕಾಲದಲ್ಲಿ ಸಂಸ್ಕೃತನೂ ಕಲಿತಾ ಇದ್ರು, ಕನ್ನಡಕ್ಕೂ ಕೂಡ ಆಗಿನ ಹೆಚ್ಚಿನ ಮಹತ್ವ ಇತ್ತು. ಆ 12ನೇ ಶತಮಾನದಲ್ಲೇ ಅಲ್ವಾ ನಮ್ಮ ಅಚ್ಚ ಕನ್ನಡದ ವಚನಕಾರರೆಲ್ಲ ಬರ್ತಾರೆ, ವಚನಕಾರ್ತಿಯರಿರ್ತಾರೆ.
ಹೌದು.
ಮಹಿಳೆಯರು ಆಗ ಸಾಮಾನ್ಯ ಮಹಿಳೆಯರು ಕೂಡ ವಿದ್ಯಾವಂತೆಯರಾಗಿರ್ತಿದ್ರು, ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾ ಇದ್ರು ಅನ್ನೋದಕ್ಕೆ ನಮ್ಗೆ ವಚನ ಚಳುವಳಿ ತುಂಬಾ ಒಳ್ಳೆ ಉದಾಹರಣೆಯಾಗಿ ಸಿಗತ್ತೆ. ನಮ್ಮ ಇಡೀ ಭಾರತದಲ್ಲೇ ನಮ್ಗೆ ಇಂತಹ ಒಂದು ಸಂದರ್ಭ ನಮ್ಗೆ ಎಲ್ಲೂ ಸಿಗೋದಿಲ್ಲ. ಕನ್ನಡ ನಾಡಿನಲ್ಲೇ ನಮ್ಗೆ ಇಂತಹ ಇಷ್ಟೊಂದು ಮಹಿಳೆಯರು ವಚನಕಾರ್ತಿಯರಾಗಿ ಗುರುತಿಸ್ಕೊಂಡಿದ್ದಾರೆ.
ಹೌದೌದು,
ಸ್ವಾವಲಂಬಿಯಾಗಿರ್ತಾ ಇದ್ರು, ಆರ್ಥಿಕ ಸ್ವತಂತ್ರವನ್ನ ಪಡ್ಕೊಂಡಿರ್ತಿದ್ರು, ಧಾರ್ಮಿಕ ವಿಚಾರದಲ್ಲಿ ಮುಂದುವರಿತಾ ಇದ್ರು. ನಮಗೆ ಈ ವಚನಕಾರರ ಕಾಲದಲ್ಲಿ ಸಾಹಿತ್ಯವೂ ಕೂಡ ಅದು ಮಹಿಳೆಯರು ಕೂಡ ಹೆಚ್ಚು ರಚನೆ ಮಾಡಿರೋದನ್ನ ಬೇರೆ ಇನ್ನ ನಮ್ಮ ಪ್ರಾಚೀನ ಅಥವಾ ಹಳೆಗನ್ನಡ, ನಡುಗನ್ನಡದ ಯಾವುದೇ ಕಾಲಘಟ್ಟದಲ್ಲಿ ನೋಡೋದಕ್ಕಿಂತ ವಚನಕಾರ್ತಿಯರು ನಮಗೆ ಈ ಕಾಲದಲ್ಲಿ ಹೆಚ್ಚು ಕಂಡು ಬರ್ತಾರೆ. ಇದಕ್ಕೆ ನಮಗೆ ಕಲ್ಯಾಣದ ಚಾಲುಕ್ಯರ ಒಂದು ರಾಣಿಯರ ಒಂದು ಕೊಡುಗೆ ಕೂಡ ಇತ್ತು ಅಂತ ಹೇಳಬಹುದು. ಆಗಿನ ಕಾಲದಲ್ಲಿ ರಾಣಿಯರು ಅಗ್ರಹಾರವನ್ನ ನೋಡ್ಕೊಳ್ತಾ ಇದ್ರು, ಅಗ್ರಹಾರದಲ್ಲೇ ಅವ್ರು ನೆಲೆಸ್ತಾ ಇದ್ರು. ಸಾಮಾನ್ಯರಿಗೆ ತುಂಬಾ ಹತ್ರದಿಂದ ಅವರು ಸಿಗ್ತಾ ಇದ್ರು, ಹತ್ರದಲ್ಲೇ ಅವರು ಸಹವಾಸ ಸಿಗ್ತಾ ಇದ್ರು. ಅವ್ರು ಹೇಗಿರ್ತಿದ್ರು, ಅವ್ರಿಗೆ ಒಬ್ರು ಗುರು, ನಾವು ಶಾಸನದಲ್ಲಿ ನೋಡ್ತೀವಿ, ಅವ್ರು ಇಂತಹ ಗುರುಗಳಿಗೆ ಕಾಲು ತೊಳೆದು ದಾನ ಕೊಡ್ತಾರೆ, ಇಂತಹ ಒಂದು ಗುರುಗಳಿಗೆ ಇಂತಹ ಒಂದು ದೇವಸ್ಥಾನವನ್ನ ಬಿಟ್ಕೊಡ್ತಾರೆ, ಕಟ್ಕೊಡ್ತಾರೆ, ಹೀಗೆಲ್ಲ ನಾವು ನೋಡ್ತೀವಿ. ಕೆರೆಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿ ಒಂದು ನಮ್ಮ ಅಗ್ರಹಾರ ಅಥವಾ ನಾನ್ ನೋಡ್ಕೊಳ್ತಾ ಇರುವಂತಹ ಒಂದು ರಾಜ್ಯ ತುಂಬಾ ಸುಭಿಕ್ಷವಾಗಿರ್ಬೇಕು ಅನ್ನೋ ಒಂದು ಸಹಜವಾದಂತಹ ಬಯಕೆ ಆಗಿರ್ತಿತ್ತು. ಅಲ್ಲಿ ಎಂತಹ ಸುಭಿಕ್ಷೆ ಇರ್ತಿತ್ತು ಅಂದ್ರೆ, ನಾವು ಯಾವುದೇ ಒಂದು ಆಧ್ಯಾತ್ಮದ ವಿಚಾರ ಅಥವಾ ಒಂದು ಸಾಹಿತ್ಯದ ವಿಚಾರ ನೋಡಿದಾಗ ಎಲ್ಲಿ ಸುಭಿಕ್ಷವಾಗಿರುತ್ತೋ ಅಲ್ಲಿ ಆಧ್ಯಾತ್ಮ ಅಥವಾ ಸಾಹಿತ್ಯ ಹುಲಸಾಗಿ ಬೆಳೆಯುತ್ತೆ, ಹಾ ಅಲ್ವಾ?
ಸಾಹಿತ್ಯ ಇದೆಲ್ಲ ಹೌದು, ಪೋಷಣೆ ಎಲ್ಲಿರುತ್ತೆ ಅಲ್ಲಿ ಇವೆಲ್ಲ ಚೆನ್ನಾಗಿ ಬೆಳೆಯುತ್ತೆ.
ಸೊ ಹಾಗೆ ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಅಷ್ಟು ಸುಭಿಕ್ಷವಾಗಿತ್ತು. ಅದಕ್ಕೆ ಕಾರಣ ಆ ಸಣ್ಣ ಪುಟ್ಟ ಅಗ್ರಹಾರ, ಭತ್ತಗ್ರಾಮ ಇದನ್ನೆಲ್ಲ ನೋಡ್ಕೊಳ್ತಾ ಇದ್ದಂತಹ ರಾಣಿಯರು ಅಂತ ನಾವು ಹೇಳ್ಬಹುದು. ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ರಾಣಿಯರು ಹೇಗಿರ್ತಿದ್ರೋ ಅವರು ರೋಲ್ ಮಾಡೆಲ್ಗಳಾಗಿರ್ತಾ ಇದ್ರು ಸಾಮಾನ್ಯರಿಗೆ.
ಕರೆಕ್ಟ್, ಹೌದು.
ಸೊ ಹಾಗಾಗಿ ಮಹಿಳೆಯರು ಹೆಚ್ಚು ವಿದ್ಯಾಭ್ಯಾಸದ ಕಡೆ ಅಥವಾ ಆಧ್ಯಾತ್ಮದ ಕಡೆ, ದಾನ ಮಾಡುವಂಥದ್ದು ಅಥವಾ ಸಮಾಜಮುಖಿ ಕೆಲಸವನ್ನ ಮಾಡೋದ್ರ ಕಡೆ ಗಮನವನ್ನ ಹರಿಸ್ತಾ ಇದ್ರು ಅಂತ ನಾವು ಗುರುತಿಸಬಹುದು. ಇಂಥ ಕಾಲದಲ್ಲಿ ನಮಗೆ ವಚನ ಒಂದು ಕಾಲದಲ್ಲಿ ಮಹಿಳೆಯರನ್ನ ನಾವು ನೋಡ್ತೀವಿ. ಮತ್ತೆ ರಾಜಮನೆತನದಲ್ಲೂ ಕೂಡ ಹೇಗೆ ವಿದ್ಯಾಭ್ಯಾಸ ನಡೀತಾ ಇತ್ತು ಅನ್ನೋದಕ್ಕೆ ಕಾವ್ಯಗಳು ನಮಗೆ ಒಂದು ಸಮಗ್ರ ಚಿತ್ರಣವನ್ನ ಕೊಡುತ್ತೆ. ಒಂದು ಕನ್ನೆಮಾಡ ಅಥವಾ ನಾಗವಾಸ ಇಂಥ ಕಡೆನೆಲ್ಲ ಮಹಿಳೆಯರಿಗೆ ವಿದ್ಯಾಭ್ಯಾಸ ನಡೀತಾ ಇತ್ತು ಅನ್ನೋದು ಸಿಗುತ್ತೆ.
ಎಲ್ಲಿರೋದು ಜಾಗಗಳು ಮೇಡಮ್?
ಅರಮನೆಯಲ್ಲೇ ಇರ್ತಾ ಇತ್ತು, ಅರಮನೆಯಲ್ಲೇ ಕನ್ನೆಮಾಡ
ಆ ವಿದ್ಯಾಭ್ಯಾಸ ಮಾಡುವಂತ ಜಾಗದ ಹೆಸರ ಅದು?
ಹಾ ಹಾಗೆ ಕರೆದಿದೆ ಕಾವ್ಯಗಳು, ಆ ರೀತಿ ಕರೆದಿದೆ ಅಂತ ಹೆಸರಿನಿಂದ ಕರೆದಿದೆ.
ಏನ್ ಹೆಸರು?
ಕನ್ನೆಮಾಡ, ಕನ್ನೆಮಾಡ ಅಂದ್ರೆ ಕನ್ಯೆಯರು ಕುತ್ಕೊಂಡು ಕಲಿತಾ ಇದ್ದಂತಹ ಜಾಗ ಇರಬಹುದು ಅಂತ ವಿದ್ವಾಂಸರು ಗುರುತಿಸಿದ್ದಾರೆ.
ಕನ್ನೆ ಮಾಡ, ಕಲಿಯುವಂತ ಜಾಗ.
ನಮಗೆ ಕಾವ್ಯಗಳಲ್ಲಿ ಸಿಗುವಂತಹ ಉಲ್ಲೇಖದಲ್ಲಿ ಆರನೇ ವಿಕ್ರಮಾದಿತ್ಯ ಅವನ ಮಗಳಿಗೆ ಒಂದು ವಿದ್ಯಾಭ್ಯಾಸದ ಒಂದು ಅನುಕೂಲವನ್ನ ಮಾಡ್ಕೊಡ್ತಾನೆ. ಚೋರ ಪಂಚಶಿಖ ಅಂತ ಒಂದು ಕೃತಿ, ಬಿಲ್ಲಣ ಬರೆದಿರುವಂತಹ ಕೃತಿ.
ಹ್ಮ್
ಆ ಚೋರ ಪಂಚಶಿಖದ ಒಂದು ಮೂಲನ ಏನು ಅಂತಂದ್ರೆ, ವಿಕ್ರಮಾದಿತ್ಯನ ಮಗಳಿಗೆ ಬಿಲ್ಲಣ ವಿದ್ಯೆಯನ್ನ ಕಲಿಸ್ತಾನೆ, ಒಂದು ವಿದ್ಯೆಯನ್ನ ಏರ್ಪಾಟ್ ಮಾಡ್ತಾನೆ, ಹೇಗಿರ್ತಿತ್ತು ಅಂತ. ಇದೇ ಒಂದು ಬೇರೆ ವಿಚಾರ ಆಗುತ್ತೆ, ಆ ಚೋರ ಪಂಚಶಿಖ ಕಾವ್ಯದ ವಿಚಾರಕ್ಕೆ ಹೋಗಲ್ಲ. ರಾಜ ಅರಸು ಮನೆತನದಲ್ಲಿ ಹೇಗೆ ವಿದ್ಯಾಭ್ಯಾಸ ನಡೀತಾ ಇತ್ತು ಅನ್ನೋದಕ್ಕೆ ನಮಗೆ ಇಂಥ ಹಲವಾರು ಕಾವ್ಯಗಳು ಕೂಡ ನಮಗೆ ಮಾಹಿತಿಯನ್ನ ಕೊಡುತ್ತೆ. ಮಹಿಳೆಯರು ರಚನೆ ಮಾಡ್ತಾ ಇದ್ರು ಕೂಡ ಇವತ್ತು ನಮಗೆ ಸಿಗದಲೇ ಹೋಗಿರುವಂಥ ಎಷ್ಟೊಂದು ಕಾವ್ಯ ಇದೆ ಅಂತ ಈ ಸಲ್ಲೇಖನದ ವಿಚಾರ ಹೇಳುವಂಥ ಕವಿ ಸುದೀರ್ಘವಾಗಿ ರಚನೆ ಮಾಡಿದ್ದಾನೆ. ಇವಳ ಬಗ್ಗೆ ಅವನಿಗೆ ಸಾಕಷ್ಟು ಗೌರವ ಇದೆ ಅನ್ನೋದು ನಮಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಶಾಸನ ಪೂರ್ತಿ ಇವಳನ್ನ ಜಕ್ಕಲಾಂಬೆ, ಜಕ್ಕಿಯಬ್ಬೆ ಅಂತ ಈ ಬೇರೆ ಬೇರೆ ಹೆಸರಿನಲ್ಲಿ ಇವಳನ್ನ ಹೊಗಳಿರೋದೆ.
ಹ್ಮ್ ಹ್ಮ್ ಹ್ಮ್
ಇಡೀ ಶಾಸನದ ನಾಯಕಿನೇ ಇವಳು ಜಕ್ಕಲಾಂಬೆ. ಅವಳು ತುಂಬಾ ಸಂತೋಷದಿಂದ ಸ್ವರ್ಗಕ್ಕೆ ಹೋಗ್ತಾಳೆ. ಯಾಕೆ ಅಂದ್ರೆ ಇಲ್ಲಿ ಕಾವ್ಯ ರಚನೆ ಮಾಡಿದಾಳಲ್ಲ, ಅದೇ ಕಾವ್ಯವನ್ನ ಅವಳು ಸ್ವರ್ಗದಲ್ಲಿ ರಚನೆ ಮಾಡಬೇಕು ಅನ್ನೋ ಆಸೆಯಿಂದ ಹೋಗಿದ್ದಾಳೆ ಅಂತ ಕಾವ್ಯ ಹಿಂಗೆಲ್ಲ ವರ್ಣಿಸುತ್ತೆ.
ಹ್ಮ್
ಸನ್ಯಾಸನ ತಗೊಂಡಿದ ತಕ್ಷಣ ಸಲ್ಲೇಖನ ತಗೋಬೇಕು ಅಂತಿಲ್ಲ.
ಒಂದಷ್ಟು ವರ್ಷ
ಸನ್ಯಾಸನ ತಗೊಂಡಾಗ ಸಂಸಾರದಿಂದ ವಿಮುಖರಾಗ್ತಾರೆ, ದೂರ ಆಗ್ತಾರೆ.
ದೂರ ಹೋಗುತ್ತೆ. ಹ್ಮ್
ಅದಾದ್ಮೇಲೂ ಅವ್ರು ಧಾರ್ಮಿಕ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಯಾವಾಗ ಈ ಜೀವನ ಸಾಕು ಅನ್ಸತ್ತೋ ಆಗ ತಮಗೆ ತಾವೇ ಎಂಡ್ ಮಾಡ್ಕೊಳ್ಳೋದು, ಅದು ಆತ್ಮಹತ್ಯೆ ಅಲ್ಲ.
ಹ್ಮ್.